ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಶಿವನ ಸಮುದ್ರನ ನೋಡ್ಕೊಂಡು ಬಂದವರು ಸೀದಾ ಊಟಕ್ಕೆ ಬಂದ್ವಿ. ಇಲ್ಲಿ ವೀರಶೈವ ಮಂಜು ಲಿಂಗಾಯತ ಖಾನಾವಳಿ ಅಂತ ಇದೆ. ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ ಊಟ ಎಲ್ಲ. ನಮಗೆ ಅವರು ಹೋಗಬೇಕಾದ್ರೇ ಹೇಳಿದರು, ಇಲ್ಲಿ ಊಟ ಎಲ್ಲ ಚೆನ್ನಾಗಿರುತ್ತೆ ಬನ್ನಿ ಅಂತ. ನಾವು ಅದಕ್ಕೆ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಸ್ಪೆಷಲಿ ಬಾಳೆದೆಲೆ ಊಟ, ಹಾಗೆ ಅನ್ಲಿಮಿಟೆಡು ಮೆಸ್ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಕೇಳಿ ಹಾಕಿಸ್ಕೊಂಡು ಊಟ ಮಾಡ್ಬೋದು. ಊಟ ಅಂತೂ ಮನೆ ಊಟದ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ, ಪಲ್ಯ, ಚಪಾತಿ, ಕಾಳು, ಹುರುಳಿಕಾಳು ಸಾಂಬಾರು, ಹಾಗೆ ಚಟ್ನಿ, ಮೊಸರು, ಉಪ್ಪಿನಕಾಯಿ, ಯಾವುದನ್ನು ಜಡ್ಜ್ ಮಾಡೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿತ್ತು ಊಟ ಮಾತ್ರ, ತುಂಬ ಚೆನ್ನಾಗಿತ್ತು. ಯಾರಾದರೂ ತಲಕಾಡಿಗೆ ಬರೋರು ಇಲ್ಲಿ ಒಂದ್ಸಲ ಊಟನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಊಟ. ಹಾಗೆ ನೀಟಾಗಿ ಊಟನ ಸರ್ವ್ ಮಾಡ್ತಾರೆ.
ಅಲ್ಲಿ ಅದೊಂಥರ ಮೃಷ್ಟಾನ್ನ ಸಿಕ್ತಂಗ್ ಆಗ್ಬಿಡ್ತು.
ಚೆನ್ನಾಗಿತ್ತು.
ಆ ರಸಮ್ ಮತ್ತೆ
ಬೆಳಿಗ್ಗೆನೂ ಚೆನ್ನಾಗಿತ್ತು.
80 ಕಣ, 8 2000.
ಅಲ್ಲೂ ಐತೆ ಕಲಸ ಗುರುಕಲ.
ಅದು ಬೇರೆ ಈರುಳ್ಳಿ, ಅದು ಸಾಂಬಾರ್ ಈರುಳ್ಳಿ, ಸಾಂಬಾರ್ ಈರುಳ್ಳಿ ಅಂತ.
ಅದು ಸಣ್ಣ ಈರುಳ್ಳಿ, ಅದು ಕೆಳಗಡೆ ಇದೆ, ದಪ್ಪ ಈರುಳ್ಳಿ ಇದೆ. ಅದು ಇದು ನೇರಳೆ ಹಾಕಿದ್ರೆ ಸೇಮ್ ಈರುಳ್ಳಿ.
ಅದು ಹಂಗಂಗೆ ಉಂಡಿ ಉಂಡಿ ಹಾಕ್ತಾರೆ.
ಇಲ್ಲ ಸರ್, ಕೇರ್ಬಿಟ್ಟು ಹಾಕ್ಬಿಡ್ತಾರೆ.
ಸಿಪ್ಪೆ ತೆಗಿತಾರೆ.
ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ,
ತೊಳೆಯಲ್ಲ. ನೀವೇನಾದರೂ ತಲಕಾಡಿಗೆ ಬಂದರೆ ಮಂಜು ಮೆಸ್ ವೀರಶೈವರು ಅಂತ ಹೋಟೆಲ್ ಇದೆ ಒಂದು, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಊಟ ಅಂತೂ ತುಂಬ ಚೆನ್ನಾಗಿದೆ, ಅನ್ಲಿಮಿಟೆಡ್ಡು, ಅದರಲ್ಲೂ ಬಾಳೆದೆಲೆ ಊಟ, ಮನೆ ಊಟದ ಥರನೇ ಫೀಲ್ ಆಗುತ್ತೆ. ನೀವು ಇಲ್ಲಿಗೆ ಬಂದರೆ ಮಿಸ್ ಮಾಡ್ದಲೆ ಈ ಹೋಟೆಲ್ನ ಒಂದು ಸತಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾವು ಊಟ ಮಾಡಿಕೊಂಡು ದೇವಸ್ಥಾನಗಳನ್ನು ನೋಡೋಣ ಅಂತ ಹೋದ್ವಿ. ಇದು ವೈದ್ಯನಾಥೇಶ್ವರ ದೇವಸ್ಥಾನ ಮೊದಲಿಗೆ ಸಿಗುತ್ತೆ. ನಾವು ಒಬ್ಬರು ಗೈಡ್ನ ತಗೊಂಡಿದ್ದು, ಅವ್ರು ಹೇಳಿದ್ದಂತಹ ಮಾತುಗಳನ್ನ ನಾನು ನಿಮಗೆ ಹೇಳ್ತೀನಿ. ಶ್ರೀ ವೈದ್ಯನಾಥ ದೇವಾಲಯ, ವೈದ್ಯನಾಥ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಪ್ರಾಚೀನ ಕಾಲದಲ್ಲಿ ಈ ಲಿಂಗಕ್ಕೆ ಅಕಸ್ಮಾತಾಗಿ ಕೊಡಲಿ ತಾಗಿದಾಗ ಅದು ಪೆಟ್ಟಾಗಿ ರಕ್ತ ಚಿಮ್ತಂತೆ. ಆವಾಗ ಆ ಕಾಡಲ್ಲಿ ಇದ್ದಂಥ ಸೊಪ್ಪುಗಳನ್ನೆಲ್ಲ ಹರಿದ್ಬಿಟ್ಟು ಆ ಗಾಯದ ಮೇಲೆ ಲೇಪನೆ ಮಾಡಿ ತನಗೆ ತಾನೇ ವೈದ್ಯ ಮಾಡ್ಕೊಂಡಿರೋದ್ರಿಂದ, ಚಿಕಿತ್ಸೆ ಮಾಡ್ಕೊಂಡಿರೋದ್ರಿಂದ ಈ ದೇವಸ್ಥಾನಕ್ಕೆ ವೈದ್ಯನಾಥ ದೇವಸ್ಥಾನ ಅಂತ ಹೆಸರು ಬಂತು ಅಂತ ಹೇಳಿದ್ರು ಗೈಡು. ಅದು ಒಳಗಡೆ ಹೇಳ್ತಾಯಿದ್ರು, ಹಾಗಾಗಿ ಕೇಳಿಸ್ಲಿಲ್ಲ. ನಾನು ಅದನ್ನು ತಿಳ್ಕೊಂಡು ನಿಮಗೆ ಹೇಳ್ತಿರೋದು. ಇದಾದಮೇಲೆ ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಬಂದ್ವಿ.
ಬೇರೆ 50 ವರ್ಷ 30 ವರ್ಷ.
ಅಲ್ಲಿ ಬಾ, ಅಲ್ಲಿ ದೇವಸ್ಥಾನ ಹತ್ರ ಒಳಗಡೆ ಹೋಗ್ತೀವಿ, ನಿಮ್ಮ ಮರಳಲ್ಲಿ ಆಟ ಆಡ್ತಾ ಇರು. ನೀನು ಏಳು ಜೊತೆ ಇರು, ನೀನ್ ಲಾವಣ್ಯಕ್ಕ ಜೊತೆ ಇರು.
ಇಬ್ರು ಒಂದ್ ಕಡೆ.
ನೋಡಿ
ಇಲ್ಲಿ ನೋಡಿ, ಇದು ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ, ಪಂಚಲಿಂಗದಲ್ಲಿ ಎರಡನೇದು. ಅಂದ್ರೆ ಇದು ಇರೋಂಥ ದೇವಸ್ಥಾನ ಗ್ರೌಂಡ್ ಲೆವೆಲ್, ಅಂದ್ರೆ ಊರ್ ಲೆವೆಲ್ಗೆ ಇರೋಂಥ ದೇವಸ್ಥಾನ. ಮಳೆಗಾಳಿ ಬಂದಾಗ ಪೂರ್ತಿ ಕವರ್ ಆಗ್ಬಿಡ್ತಿತ್ತು. ಯಾವಾಗ ಪಂಚಲಿಂಗ ದರ್ಶನ ಆಗುತ್ತೆ ಆ ಟೈಮಲ್ಲಿ ತೆಗಿತಿದ್ರು. ಈಗ ಯಾವಾಗಲೂ ದರ್ಶನ ಆಗಲಿ ಅಂತೇಳಿ ಕಾಂಪೌಂಡ್ ಹಾಕಿ ಪೂರ್ತಿ ತೆರವುಗೊಳಿಸಿದ್ದಾರೆ. ಅಂದ್ರೆ ಈಗಿರೋಂಥ ದೇವಸ್ಥಾನ ಗ್ರೌಂಡ್ ಲೆವೆಲ್, ಎಲ್ಲ ಕಡೆ ಕಪ್ಲಿಂಗ ಇದೆ. ಇದು ಬ್ರೌನ್ ಕಲರ್ ಇದೆ ಪಾತಾಳೇಶ್ವರ ಎರಡನೇದು. ಹೋಗಿ ಈ ಕಡೆ ಶ್ರೇಯಾ.
ನೀನು ಮತ್ತೆ ಆಟ ಆಡು ಮತ್ತೆ.
ತಗೊಳ್ಳಿ, ದೀಪ ತಗೊಳ್ಳಿ, ದೀಪ ಅಂಟಿಸಿ ಮೇಡಮ್.
ಬಂದು ನಿನ್ನ ಇಲ್ಲಿರಲ್ಲ, ನಾವು ಹೋಗ್ತೀವಿ ಮುಂದೆ.
ಸರ್, ಪೂಜೆ ಸಮಯ ತಗೊಳ್ಳಿ. ನಿಮ್ಮ ಗ್ರೂಪ್ಸಿಂದ ಒಂದು ಪೂಜೆ ಮಾಡಿಸಿ 50 ರೂಪಾಯಿ ತಗೊಳ್ಳಿ ಅಣ್ಣ.
ಸ್ಟೋರಿ ಹೇಳಿ, ಹಾಗೆ ಹೋಗ್ಬಿಟ್ರೆ.
ಇದು ಪಾತಾಳೇಶ್ವರ ಅಂತ.
ಓಕೆ.
ನಿಮಗೆ ತಗೊಂಡಿದ್ದೀನಿ.
ಅಲ್ಲ, ನಾನು ಗಂಧ ಇದೆ ನೋಡಕ್ ಬಂದೆ.
ದೇವಸ್ಥಾನಕ್ಕೆ ಬಂದ ಮೇಲೆ ಆಗುತ್ತು ಕಳಶ ನೋಡೋಗ್ಬೇಕು. ಕಳಶ ನೋಡಿ, ಕಾಫಿ ಫ್ರೆಶ್ ಮಾಡಿದ್ದೀನಿ.
ಮರಳು ನೋಡಿದ್ರೇ ಗೊತ್ತಾಗುತ್ತೆ, ತಲಕಾಡು ಅಂತ ಅಂದರೆ ಒಂದು ಶಾಪಗ್ರಸ್ತ ಸ್ಥಳ ಅಂತಲೇ ಹೇಳ್ಬೋದು. ಏನಕ್ಕೆ ಶಾಪ ಕೊಟ್ಟರು ಅಂತ ನಾನು ಹೇಳ್ತೀನಿ. ಇಲ್ಲಿ ಶಾಪ ಕೊಟ್ಟಿರೋದು ಅಲುಮೇಲಮ್ಮ ಅಂತ. ಅಂದರೆ ಅವ್ರ ಮೇಲೆ ದಾಳಿ, ಅವರ ಯಜಮಾನ್ರನ್ನ ಸಾಯಿಸ್ಬಿಟ್ಟು ಅವ್ರ ಮೇಲೆ, ಅವ್ರ ಹತ್ರ ಒಂದು ಅಮೂಲ್ಯವಾದ ಮೂಗ್ಬಟ್ಟಿತ್ತಂತೆ. ಹಾಗೆ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿಯ ಅಮೂಲ್ಯವಾದ ಒಡವೆಗಳೆಲ್ಲ ಅವ್ರ ಹತ್ರ ಇದ್ವಂತೆ. ಅದನ್ನು ಕಿತ್ಕೊಳ್ಳೋದಕ್ಕೋಸ್ಕರ ಮೈಸೂರು ರಾಜರು ಅವ್ರ ಮೇಲೆ ದಂಡೆತ್ತಿ ಬಂದಾಗ ಅವರು ಹಂಗಂತ ಶಾಪ ಕೊಟ್ರಂತೆ. ತಲಕಾಡು ಮರುಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ರಾಜರಿಗೆ ಮಕ್ಕಳಿಲ್ಲದಂಗಾಗಲಿ ಅಂತ ಅವರು ಶಾಪ ಕೊಟ್ರಂತೆ. ಅದು ಸೊ ನಾವು ನೋಡಿದ್ವಿ, ಇಷ್ಟು ವರ್ಷದಲ್ಲಿ ಅವರು ಶಾಪ ನಿಜವಾಗಿತ್ತು. ಮುಂದೆ ನೋಡಬೇಕು ಏನಾಗುತ್ತೆ ಅಂತ. ನನಗೆ ಗೊತ್ತಿರೋಷ್ಟು ನಾನು.
ಏ ಬರ್ತಾ ಇದೆ, ಅದು ಯಾರ ಕೈಲಿಲ್ಲ.
ನಿನ್ ಮಗನೇ ಎದ್ರಕತ್ತ ಇಲ್ಲ ಅಕ್ಕ, ನೀನ್ ಎದ್ರಕತ್ತ.
ಎತ್ತು ಜೋಬಿಗೆ ಹಾಕಲ್ರಿ ಅಷ್ಟೇ. ಸರಿ, ಇಲ್ಲಿ
ಹೋಗ್ಲಿ ಬಾ ಅಕ್ಕ, ಪರವಾಗಿಲ್ಲ. ಲಾಡ್ ಎಲ್ಲಿ ಲಕ್ಷ್ಮಿ?
ನಿನ್ ಮಗ್ಳನ್ನೇ ಯಾಮರ್ಸಿದ್ಯಾ ಅಂದ್ರೆ ಲೆಕ್ಕ.
ನೋಡ್ತಾ ಇದ್ದ, ಸಿಗ್ನಲ್ ಕೊಡುತ್ತಿವಾಗ ಇಲ್ಲಿಂದ ಇಲ್ಲಿ ನೋಡ್ತಾ ಇದ್ ನೋಡು. ಒಬ್ಬ ಟಾಪ್ ಇವನ್ ಇಟ್ಟಿದ್ದಾರೆ, ವಾಚರ್ ಬೇರೆ, ಒಂದು ವಾಚರ್ ಬೇರೆ ಇಟ್ಟವ್ರೆ ಅವರು.
ಇವನೊಬ್ಬ ಕರ್ಕೊಳ್ಳೋ ಜೊತೆಗೆ.
ಅಲ್ಲ, ನಾವು ಸಡನ್ ಆಗಿ ಬಂದ್ರೆ ಸುಮ್ನೆ ಅಲ್ಲ. ಅದು ಲೀಲಕ್ಕನ ಹತ್ರ ಬಂದೇ ಇರ್ಲಿಲ್ಲ. ಲೀಲಕ್ಕನ ಕಿಸ್ಕೊಂಡು ಎಷ್ಟು ಬಿಟ್ಟು ಓಡೋಯ್ತು. ಎಷ್ಟು ಓಡೋದ್ಮೇಲೆ ಅದ್ ಬಂದಿದ್ದು ಲೀಲಕ್ಕನ ಹತ್ರ. ಗೊತ್ತಾ? ಲೀಲಕ್ಕ ನೋಡಿದ ತಕ್ಷಣ ಕಿರ್ಚ್ಕೊಂಡು ಲೀಲಕ್ಕನೇ ಫಸ್ಟ್ ಎಷ್ಟು ಅದನ್ ಕಡೆ ಇದು ಏನು ಮಾಡೇ ಇಲ್ಲ, ಇವ್ರು ಹಿಂಗ್ ಹೊಡ್ತಿದ್ದೆ ಎಲ್ಲ.
ಸ್ಟಿಕ್ಕು.
ಮರಳೇಶ್ವರ ಸ್ವಾಮಿ ಅಂತೇಳಿ ಇದು.
ನಾವಿವಾಗ ಹೋಗ್ತಾ ಇರೋ ಅಂತಹ ದೇವಸ್ಥಾನ ಮರುಳೇಶ್ವರ ದೇವಸ್ಥಾನ. ಇದು ಗಂಗರಾಜನಿಂದ ನಿರ್ಮಾಣವಾಗಿರುವಂತಹ ದೇವಾಲಯ ಅಂತ ಹೇಳ್ತಾರೆ. ಹಾಗೆ ಕೀರ್ತಿನಾರಾಯಣ ದೇವಸ್ಥಾನ ಇದೆ. ಅದರ ಉತ್ತರ ದಿಕ್ಕಿಗೆ ಅರ್ಧ ಮೈಲು ದೂರದಲ್ಲಿ ಈ ದೇವಸ್ಥಾನ ಇರೋದು. ಹಾಗೆ ಇಲ್ಲಿರುವ ಶಿವಲಿಂಗವನ್ನು ಬ್ರಹ್ಮದೇವನು ಸ್ಥಾಪಿಸಿ ಪೂಜಿಸ್ತಿದ್ದ ಅಂತ ಹೇಳ್ತಾರೆ. ಹಾಗೆ ಮುಂದಿನ ಮಂಟಪದಲ್ಲಿ ಮಹೇಶ್ವರ, ಸೂರ್ಯ, ಗಣೇಶ, ಸುಬ್ರಹ್ಮಣ್ಯ, ವೀರಭದ್ರ, ತಿರುಮಲ, ಅಂಬಿಕಾ ಮತ್ತು ನವಗ್ರಹಗಳು ಇಲ್ಲಿ ಇದ್ದಾವೆ. ಒಂದೇ ಕಡೆನೇ ನಮಗೆ ಈ ಇಷ್ಟು ದೇವರುಗಳು ಸಿಗ್ತವೆ ಈ ಮರುಳೇಶ್ವರ ದೇವಸ್ಥಾನದಲ್ಲಿ. ನಾವು ಸ್ಕೂಲ್ ಡೇಸಲ್ಲಿ ಈ ದೇವಸ್ಥಾನಕ್ಕೆ, ಈ ತಲಕಾಡಿಗೆ ಬಂದಾಗ ಈ ಥರ ಕಾಂಪೌಂಡ್ ಎಲ್ಲ ಇರಲಿಲ್ಲ. ಅವರು ಹೇಳಿದಾಗೆ ಇತ್ತೀಚೆಗೆ ಈ ಕಾಂಪೌಂಡ್ಸ್ ಎಲ್ಲ ಮಾಡಿದ್ದಾರೆ.
ರಕ್ತಗತವಾಗಿ ಬಂದಿದೆ ಹಂಗಾದ್ರೆ.
ಇದನ್ನ ಚೆನ್ನಾಗಿ ಏನೇನು ಬೇಕು ಇವಾಗ, ಏನೇನು ಅಭಿವೃದ್ಧಿ
ಚಾಮುಂಡಿ ಬಿಡ್ತಿರೋದಿಲ್ಲ, ಅದು ಚಾಮುಂಡೇಶ್ವರಿ. ಅಲ್ಲಿ ಮಹಿಷಾಸುರ ಮರ್ದಿನಿ ಮಾಡ್ತಿರೋದು. ಇದು ಚೌಡೇಶ್ವರಿ, ರಕ್ತ ಬೀಜಾಸುರನ ಸಂಹಾರ ಮಾಡ್ತಿರೋದು. ಉತ್ತರ ಮುಖವಾಗಿ ಕುಂತಿರೋದು. ಈ ಜಾಗ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕೂತಿಲ್ಲ ಚೌಡೇಶ್ವರಿ ಅಮ್ಮ.
ಶ್ರೇಯಾ, ನೀನು ಡ್ಯಾನ್ಸ್ ಮಾಡ್ತೀವಿ ಚೌಡೇಶ್ವರಿ.
ಇನ್ನೊಂದ್ಸರಿ ಅದ್ರ ಚಪ್ಪಲಿನೇ ಕೊಡ್ಸಲ್ಲ ಕಣಪ್ಪ, ಸಾಕಾಗೋಯ್ತು.
ಮಾಮೂಲಿ ಚಪ್ಪಲಿ.
ಹಾಂ, ಹಂಗೂ ಆಗ್ತದೆ.
11, 12, 12, 1 ಗಂಟೆ ಮಂಗಳಾರತಿ.
ಅಭಿಷೇಕ 11:30ಯಿಂದ ಆಗ್ಬೋದು. ಅಭಿಷೇಕ 11:30ಗೆ.
12:30.
ಮನೇಲಿ ಹೋಗ್ತಾರೆ, ಹಾಲು ಕೊಡ್ತಾರೆ. ಯಾಕೆ ಈ ಥರ ಕೊಡ್ತೇವೆ, ಏನು ಮಾಡ್ತೇವೆ, ಎಲ್ಲಿಗೆ ಹೋಗ್ತೇವೆ ಅಂತೇಳಿ ಫಾಲೋ ಮಾಡಿ ನೋಡ್ತಾರೆ. ಅಲ್ಲಿ ಹುತ್ತ ಮಾತ್ರ ಕಾಣಿಸುತ್ತೆ ಅವ್ರಿಗೆ, ನೀನು ಕಾಣಿಸಲ್ಲ. ಆ ಹುತ್ತದಲ್ಲಿ ಏನೋ ಇದೆ ಅಂತೇಳಿ ಕೊಳ್ಳಿ ತಗೊಂಡು ಹೊಡೆದಾಗ ಅದು ನಾಲ್ಕು ದಿಕ್ಕು ನಾಲ್ಕು ತಾಮಾರಿ ಅಲ್ಲಲ್ಲಿ ಒಂದೊಂದು ಲಿಂಗ ಉದ್ಭವ ಆಗುತ್ತೆ. ಒಂದು ಪಾತಾಳ ಮರಳೇಶ್ವರ, ಆರ್ಕೇಶ್ವರ, ಮಲ್ಲಿಕಾರ್ಜುನೇಶ್ವರ. ಸೆಂಟ್ರಲ್ ಒಂದು ಉಳ್ಕೊಳುತ್ತೆ. ಅದರಲ್ಲಿ ಧಾರಾಕಾರ ರಕ್ತ ಇರುತ್ತೆ. ಆ ಹರಿತಿರೋದು ನೋಡ್ಬಿಟ್ಟು ಅವರು ನಾವು ಮಾಡಿದ ತಪ್ಪ ಏನಪ್ಪ ಈ ಥರ ಆಯ್ತಲ್ಲ ಅಂತ ಯೋಚನೆ ಮಾಡ್ಬೇಕಾದ್ರೆ ಶಿವಪಾರ್ವತಿ ಪ್ರತ್ಯಕ್ಷವಾಗಿ ಅಲ್ಲಿರೋಂಥ ಮರಸೊಪ್ಪನ್ನೆಲ್ಲ ಅರ್ದು ಮೆತ್ತು ಅಂತಾರೆ. ತನ್ನ ವೈದ್ಯವನ್ನು ತಾನೇ ಮಾಡ್ಕೊಂಡಕ್ಕೆ ವೈದ್ಯನಾಥೇಶ್ವರ. ಅವರಿಬ್ಬರು ಭೇಟಿಯಾಗಾರು ತಲಾ ಒಬ್ಬ ಕಾಡೊಬ್ಬ ತಲಕಾಡುತ್ತ ನಾಮಕರಣ. ಅವರಿಬ್ಬರಿಂದ ತಲಕಾಡು ಅಂತ ಹೇಳ್ತಾರೆ. ಹಲೋ.
ಸೊ ಅಷ್ಟು 30 ಅಡಿ ಮರಳೆ.
ಗ್ರೌಂಡ್ ಅದು. ಈಗ ನಾವು ಎಷ್ಟು ಹೈಟಲ್ಲಿ ಇದ್ದೀವಿ? ಒಂದು 30 ಅಡಿ ಮೇಲಿದೆ. ಅಲ್ಲಿರೋಂಥ ಗ್ರೌಂಡ್ಗೂ ನಾವಿರೋಂಥ ಹೈಟ್ಗೂ 30 ಅಡಿ ಮೇಲೆ ಬರುತ್ತೆ.
ಇದ್ಯಾವ ದೇವಸ್ಥಾನ ಸರ್?
ಕೀರ್ತಿನಾರಾಯಣ ಹೊಯ್ಸಳ ವಿಷ್ಣುವರ್ಧನ ಕಾಲದಲ್ಲಾಗಿರೋದು ವಿಷ್ಣು ಟೆಂಪಲ್.
ಚೆನ್ನಾಗಿದೆ ಅಲ್ಲ ದೇವಸ್ಥಾನ?
ಚಲೋ.
ಆ ಕಾಲದಲ್ಲಿ ಆಗಿರೋಂಥದ್ದು. ಇದು 1200 ವರ್ಷ ಆಗಿದೆ. ಇದು ಗ್ರೌಂಡ್ ಲೆವೆಲ್ ಇದೆ. ಅಂದರೆ ಈಗಿರೋಂಥ ನಾವು ನಿಂತಿರೋ ಲೆವೆಲ್ಗೆ ಪೂರ್ತಿ ಕವರ್ ಆಗಿತ್ತು. ಅದು ಗೋಪುರ ಮಾತ್ರ ಕಾಣಿಸ್ತಾ ಇತ್ತು, ಇನ್ನು ಪೂರ್ತಿ ಎಲ್ಲ ಕವರ್ ಆಗಿತ್ತು. ಅದನ್ನೆಲ್ಲ ತೆಗಿಬೇಕಾದ್ರೆ ಎಲ್ಲ ಡ್ಯಾಮೇಜ್ ಆಗಿತ್ತು. ಡ್ಯಾಮೇಜ್ ಪೀಸ್ ಎಲ್ಲ ಆ ಕಡೆ ತೆಗೆದಾಕ್ಬಿಟ್ಟು ಇದು ಮೇನ್ ದ್ವಾರ ಬಾಗಿಲು. ಒಳಗಡೆ ಇರೋದು ಕೀರ್ತಿನಾರಾಯಣ ಸ್ವಾಮಿ. ಅದು ಒಳಗಡೆ ಗರ್ಭಗುಡಿ. ಆ ವೈರ್ ನಟ್ ಇದೆಲ್ಲ ಅದೆಲ್ಲ ಹೊಸ್ದಾಗಿ ಹಾಕಿರೋಂಥದ್ದು. ಈಗ ಒಳಗಡೆ ಇರೋದು 12 ಫೀಟ್ ಇದೆ ವಿಗ್ರಹ ಕೀರ್ತಿನಾರಾಯಣ. ಸೋಮನಾಥಪುರ ಶ್ರೀರಂಗಪಟ್ಟಣದಲ್ಲಿ ಇದೆ. ಆ ಥರ ಸ್ಟಾರ್ ಟೆಂಪಲ್ ಇದೆ ಇದು, ಹೊಯ್ಸಳ ಟೆಂಪಲ್ ಇದು ಕೀರ್ತಿನ. ಮುಂದೆ ಮುಂದೆ ಹೋಗ್ಬಿಟ್ಟು ಈಗ ಅಲ್ಲೊಂದು ಮರಳೇಶ್ವರ ಇದೆ, ಅದು ನೋಡಿಕೊಂಡು ಆ ಕಡೆ ಬಳಸ್ಕೊಂಡು ಬರ್ಬೋದು. ಅದಕ್ಕೋ ಅದೇನು ಬೇಡ ಅಂತ.
ಈ ದೇವಸ್ಥಾನನ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಹಾಗೆ ಇದು ಸಂಪೂರ್ಣ ಮರಳಲ್ಲಿ ಮುಚ್ಚೋಗಿತ್ತಂತೆ. ಅಂದರೆ ಭೂಮಿಯಿಂದ 30 ಅಡಿ ಮೇಲ್ಗಡೆ ಮರಳಿದೆ, ಕೆಳಗಡೆ ಮಾಮೂಲಿ ಮಣ್ಣಿದೆ. ಇದು ಸಂಪೂರ್ಣ ಮರಳಲ್ಲಿ ಮುಚ್ಚೋಗಿತ್ತಂತೆ. ಗೌರ್ಮೆಂಟ್ನವರು ಇದನ್ನೆಲ್ಲ ಮತ್ತೆ ಆ ಮರಳನ್ನೆಲ್ಲ ತೆಗೆದುಬಿಟ್ಟು ದೇವಸ್ಥಾನನ ತೆಗೆದಿದ್ದಾರೆ. ತೆಗೆದುಬಿಟ್ಟು ಗೋಪುರ ಮಾತ್ರ ಕಟ್ಟಿದ್ದಾರೆ. ಇನ್ನು ಮಾಮೂಲಿ ಎಲ್ಲ ಆವಾಗಿನ ಕಾಲದ ವಿಷ್ಣುವರ್ಧನ್ ಅವ್ರ ಕಾಲದಲ್ಲಿ ಹೇಗಿತ್ತು ಹಾಗೇ ಇರೋದು. ಹಾಗೆ ನಾವು ದೇವಸ್ಥಾನದ ಸುತ್ತ ತುಂಬ ಶಿಲ್ಪಕಲೆಗಳನ್ನು ನೋಡ್ಬೋದು.
ತುಂಬ ಶಿಲ್ಪಕಲೆಗಳು ಇದ್ದಾವೆ ದೇವಸ್ಥಾನದ ಸುತ್ತ, ಹಾಗೆ ಪಕ್ಕದಲ್ಲಿ ಮುಂದ್ಗಡೆ ಇದ್ದಾವೆ. ಹಾಗೆ ಇದಕ್ಕೆ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಏನಕ್ಕೆ ಹೆಸರು ಬಂತು ಅಂತಂದರೆ, ಇವರು ವಿಷ್ಣುವರ್ಧನ್ ಅವರು ಚೋಳರ ಜೊತೆ ಯುದ್ಧ ಮಾಡಿದಾಗ, ಯುದ್ಧದಲ್ಲಿ ಗೆದ್ದಾಗ ಅವರಿಗೆ ತುಂಬ ಹೆಸರುಗಳು, ಬಿರುದುಗಳು, ಹಾಗೆ ಕೀರ್ತಿಗಳು ಬಂದ್ವಂತೆ. ಹಾಗಾಗಿ ಇದನ್ನ ಅದಕ್ಕೋಸ್ಕರ ಕೀರ್ತಿನಾರಾಯಣ ದೇವಸ್ಥಾನ ಅಂತ ಕರೀತಾರೆ. ಸೊ ಇದೆಲ್ಲ ನಮಗೆ ಗೈಡ್ ಹೇಳಿದ್ದು, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವರು ಒಳಗಡೆ ಬರಲಿಲ್ಲ, ಆಚೆ ಕಡೆ ಹೇಳಿದ್ರು, ನಮ್ಮನ್ನು ನೋಡ್ಕೊಬರೋಗಿ ಅಂತ ಕಳಿಸಿದ್ರು. ಹಾಗಾಗಿ ನಾನು ಅವ್ರದ್ದು ವಾಯ್ಸು ರೆಕಾರ್ಡ್ ಮಾಡಲಿಲ್ಲ, ಹಾಗಾಗಿ ನಾನೇ ಹೇಳ್ತಾ ಇರೋದು. ಸೊ ನಮ್ಮ ಟ್ರಿಪ್ಪು ಈ ದೇವಸ್ಥಾನಕ್ಕೆ ಹಾಗೆ ತಲಕಾಡಿಗೆ ಎಂಡಾಯಿತು. ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡಿದ್ದಕ್ಕೆ ತುಂಬ thanks ಅಂತ ಹೇಳ್ತೀನಿ ನನ್ನ ವೀವರ್ಸ್ಗೆ. ತುಂಬ ನೋಡಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನನ್ನ ಟ್ರಿಪ್ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಮತ್ತು ನಾವು ಬ್ಯಾಕ್ ಟು ಬೆಂಗಳೂರು ಅಂತಲೇ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಟ್ವಿ. ನಾವು ಈ ದೇವಸ್ಥಾನ ನೋಡೋ ಅಷ್ಟರಲ್ಲಿ ಕತ್ತಲೆ ಆಗೋಯಿತು. ಇನ್ನೂ ಸ್ವಲ್ಪ ಹೊತ್ತು ನಾವು ಈ ದೇವಸ್ಥಾನದ ಹತ್ರ ಇರ್ಬೋದು ಅಂತ ಅನ್ನಿಸ್ತಿತ್ತು, ಅಷ್ಟರಲ್ಲಿ ಕತ್ತಲೆ ಆಯಿತಲ್ಲ ಅಲ್ಲಿಂದ. ಆಮೇಲೆ ಆನೆಗಳ ಕಾಡು ಅಂತಲೇ ಹೇಳ್ತಾರೆ ಇಲ್ಲಿ, ಆನೆಗಳ ಕಾಟ ತುಂಬ ಇದೆ. ಹಾಗಾಗಿ ಎಲ್ಲ ಅವರೂ ಅಂದರೆ ಟೈಮಿಂಗ್ಸ್ ಇದೆ, ಇಷ್ಟಿಷ್ಟು ಟೈಮಿಂಗ್ಸು ದೇವಸ್ಥಾನಗಳಿಗೂ ಅಂತ. ಜಾಸ್ತಿ ಹೊತ್ತಾದರೆ ಇಲ್ಲಿ ದೇವಸ್ಥಾನ ಗೇಟೆಲ್ಲ ಕ್ಲೋಸ್ ಮಾಡ್ತಾರೆ. ಹಾಗೆ ನನ್ನ ಟ್ರಿಪ್ ಜರ್ನಿನೂ ಮುಗೀತು. ನಾವು ಬೆಂಗಳೂರಿಗೆ ರೀಚ್ ಆದ್ವಿ. ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ಎಲ್ಲರೂ ಅವರವರ ಜಾಗಗಳಿಗೆ ಹೋದರು. ನಾವು ಹಾಗೆ ನನ್ನ ಫ್ರೆಂಡು ನಾನು ಅವ್ರ ಮನೆಗೆ ಬಂದ್ವಿ. ಆಲ್ರೆಡಿ ನಾವು ರೀಚ್ ಆಗೋ ಅಷ್ಟರಲ್ಲಿ 12 ಆರ್ 1 ಆಗಿತ್ತು ಅನಿಸುತ್ತೆ, 1 ಓ ಕ್ಲಾಕ್ ಆಗಿತ್ತು. ತುಂಬ ಬೇಜಾರಾಯಿತು. 6-7 ದಿನ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು ಟ್ರಿಪ್ಪು ಕೂಡ, ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ. ನೋಡಿರೋ ಪ್ಲೇಸ್ಗಳು ಆಗಿ ಇದ್ರೂ ಬಟ್ ಇನ್ನೊಂದು ನಮಗೆ ಬುದ್ಧಿ ಇದ್ದಾಗ ನೋಡಿದ್ದಕ್ಕೂ, ಬುದ್ಧಿ ಇಲ್ಲದೇ ಇದ್ದಾಗ ನೋಡಿದ್ದಕ್ಕೂ, ಬುದ್ಧಿ ಇರುವಾಗ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಮ್ಮ ಕರ್ನಾಟಕದಲ್ಲಿ ಇಂತಿಂಥ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ. ಹಾಗೆ ಇದ್ರ ಬಗ್ಗೆ ತಿಳ್ಕೊಂಡಾಗ ನಮ್ಮ ಮುಂದಿನ ಜನ್ರೇಷನ್ಗೆಲ್ಲ ಈ ಥರ ಎಲ್ಲ ನಾವು ತಿಳಿಸ್ಬೇಕು, ಅವರಿಗೂ ತಿಳ್ಕೋಬೇಕು. ನಮ್ಮ ಸಂಸ್ಕೃತಿನ ನಾವು ಬಿಟ್ಕೊಡ್ಬಾರ್ದು ಅಂತ ಅನಿಸುತ್ತೆ. ನಮ್ಮ ಬೇರೆ ಹೊರದೇಶಗಳಿಗೆ ಹೋಗಿ ನೋಡೋದಕ್ಕಿಂತನೂ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇಂಥ ಒಳ್ಳೆ ಪ್ಲೇಸ್ಗಳನ್ನ ನಾವು ಯಾಕೆ ನೋಡಬಾರ್ದು? ಹೋಗಿ ಎಲ್ಲ ನೋಡಿ ವಿಡಿಯೋನ ಎಂಜಾಯ್ ಮಾಡಿ. Bye friends.